ಇಲ್ಲಿಂದ ನೀನು ಮಾಧವಾರಕ್ಕೆ ಮೆಟ್ರೋಗೆ ಇಲ್ಲಿಂದ 3.5 ಕಿಲೋಮೀಟ್ರ್.
ಬಂಧುಗಳೇ ನಮಸ್ತೆ, S.V.R ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಈ ದಿನ ನಾನು ದಾಸನಪುರ ಹೋಬಳಿ ಮಾದನಾಯಕನಹಳ್ಳಿ ನಗರಸಭೆ ವ್ಯಾಪ್ತಿಯ ಕದ್ರಿನಹಳ್ಳಿ ಸರ್ವೆ ನಂಬರ್ ಸೇರ್ತಕ್ಕಂಥ ಕದ್ರಿನಹಳ್ಳಿ ಗ್ರಾಮಕ್ಕೆ ಸೇರ್ತಕ್ಕಂಥ ಸರ್ವೆ ನಂಬರಲ್ಲಿದ್ದೀನಿ. ಒಂದು ಲೇಔಟಲ್ಲಿದ್ದೀನಿ, ಒಂದು ಚಿಕ್ಕ ಲೇಔಟಲ್ಲಿದ್ದೀನಿ. ಎಲ್ಲ ವ್ಯವಸ್ಥೆ ಕೊಟ್ಟಿದ್ದಾರೆ, ಟಾರ್ ಇದೆ, ರೋಡ್ ಇದೆ. ಒಂದು 500 ಮೀಟ್ರಲ್ಲಿ ಕದ್ರನಹಳ್ಳಿ ಮೇನ್ ರೋಡ್ ಸಿಗುತ್ತೆ. ಆ ರೋಡಲ್ಲಿ ಮುಂದಕ್ಕೆ ಹೋದರೆ ಆ ಮನೆ ಕಾಣುತ್ತಲ್ಲ, ಶೆಡ್ ಕಾಣುತ್ತಲ್ಲ, ಅದೇ ಕದ್ರನಹಳ್ಳಿ ಮೇನ್ ರೋಡು. ಅಲ್ಲಿಂದ ಸ್ವಲ್ಪ ಒಳಗಡೆ ಆಗುತ್ತೆ. ಅರ್ಧ ಗಂಟೆ ಅರ್ಧ ಎಕರೆಯಲ್ಲಿ 13 ಸೈಟ್ಗಳಾಗಿದ್ದಾವೆ. ಚಿಕ್ಕ ಲೇಔಟು ಸ್ನೇಹಿತರಲ್ಲಿ. ಕರೆಂಟ್ ಇದೆ, ನೀರಿದೆ, ಸ್ಯಾನಿಟ್ರಿ ಇದೆ, ಟಾರ್ ಇದೆ, ಎಲ್ಲ ಇದೆ. ಸೊ ರೇಟ್ ಬಂದು ಬೆಲೆ ಬಂದು 2000 ರೂಪಾಯಿ ಹೇಳ್ತಾರೆ. ಸ್ಕ್ವೇರ್ ಫೀಟ್ 2000 ಹೇಳ್ತಾರೆ, ಸ್ವಲ್ಪ ನೆಗೆಷಿಯಬಲ್ ಆಗುತ್ತೆ. ನಗರಸಭೆ ಲಿಮಿಟು, ಪ್ರೆಸೆಂಟ್ ಮನೆ ಕಟ್ಬೋದು, ಎಲ್ಲ ವ್ಯವಸ್ಥೆ ಉಂಟು. ಪ್ರೆಸೆಂಟ್ ಮನೆ ಕಟ್ಬೋದು. ಸ್ವಲ್ಪ ದೂರದಲ್ಲಿ ಮನೆ ಇದಾವೆ ನೋಡಿ, ಮನೆ ಎಲ್ಲ ಶೆಡ್ ಇದೆ, ಫ್ಯಾಕ್ಟ್ರಿ ಗೋಡನ್ ಇದೆ, ಮನೆ ಇದೆ, ಎಲ್ಲ ಅನುಕೂಲ ಇರ್ತಕ್ಕಂಥ ಒಂದು ಚಿಕ್ಕ ಲೇಔಟು. ಈಸ್ಟ್ಗಿದ್ದಾವೆ, is to, north, west ಮೂರು ದಿಕ್ಕಿಗೂ ಕೂಡ ಈ ಲೇಔಟಲ್ಲಿ ಸೈಟ್ ಇದ್ದಾವೆ ಸ್ನೇಹಿತರೆ. ಆಸಕ್ತಿ ಉಳ್ಳವರು ನನ್ನ ನಂಬರ್ಗೆ ಕಾಲ್ ಮಾಡಿ. ನಗರಸಭೆ ವ್ಯಾಪ್ತಿ, ಲೋನ್ ಆಗುತ್ತೆ, ಎಲ್ಲೋ ಜೋನು. ಧನ್ಯವಾದಗಳು ಸ್ನೇಹಿತರೆ.